ನಮ್ಮ ದೇಶದಲ್ಲಿ ಚುನಾವಣೆಗಳು ಯಾವುದೇ ರೀತಿ ನಡೆದ್ರು, ಯಾವ ಚುನಾವಣೆ ನಡೆದ್ರು ಕೂಡ ಅದನ್ನ ಚುನಾವಣೆಯ ಹಬ್ಬ ಅಂತ ಕರೀತಾರೆ. ಹಬ್ಬ ಅಂದಮೇಲೆ ಹಾಡು, ಕುಣಿತ, ಸಿಹಿ ತಿಂಡಿ, ಊಟ ಎಲ್ಲವೂ ಕೂಡ ಇರುತ್ತೆ. ಇದೇ ರೀತಿ ವಿಜಯಪುರದಲ್ಲಿ ಕೂಡ ಈ ಹಬ್ಬದ ಆಚರಣೆಯನ್ನ ಮಾಡಲಾಗಿದೆ. ಹೌದು, ಯಾವ ರೀತಿ ಅಂತ ಹೇಳ್ತೀವಿ ಕೇಳಿ. ಈ ಒಂದು ಆಚರಣೆಗೆ ದುಡ್ಡು ಬೇಡವಾ? ಬೇಕೇ ಬೇಕು, ಖಂಡಿತ ಬೇಕು. ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಅದು ಗೊತ್ತಿರುತ್ತದೆ. ಹಾಗಾಗಿ ಅದಕ್ಕೆ ಸಾಕ್ಷಿ ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ವಿಜಯಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲ್ಗೂರ್ ತಮ್ಮ ನಾಮಪತ್ರ ಸಲ್ಲಿಸುವಾಗ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಇಷ್ಟೇ ಅಲ್ಲ, ಜನ ಜೊತೆಗೂಡ್ತಾರೆ. ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವಂತಹ ಉಮೇದುವಾರನ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಮತ್ತು ಅಭಿಮಾನ ಇದೆ ಅಂತ ಆಶ್ಚರ್ಯ ಆಗೋದ್ರಲ್ಲಿ ಉತ್ಕೃಷ್ಟತೆ ಏನೂ ಇಲ್ಲ. ಆದ್ರೆ ಅಸಲಿ ಸಂಗತಿ ಈ ವಿಡಿಯೋದಲ್ಲಿದೆ. ಇದೀಗ ನೀವೇನ್ ವಿಡಿಯೋ ನೋಡ್ತಾ ಇದ್ದೀರಾ, ಆ ವಿಡಿಯೋದಲ್ಲಿದೆ. ಏನಪ್ಪಾ ಅಂತ ಅಂದ್ರೆ, ನಿಮ್ ಕಣ್ಣಿಗೆ ಕಾಣ್ತಾ ಇರೋ ಹಾಗೆ ರ್ಯಾಲಿಯಲ್ಲಿ ಭಾಗಿಯಾದ ಮಹಿಳೆಯರಿಗೆ ಸ್ಥಳೀಯ ಮುಖಂಡನೊಬ್ಬ ಹಣ ಕೊಡ್ತಾ ಇದ್ದಾನೆ. ಆದ್ರಿಂದ ಹಣ ಪಡೆಯುತ್ತಿರುವುದು ಬಂಜಾರ ಸಮುದಾಯಕ್ಕೆ ಸೇರಿದಂತಹ ಮಹಿಳೆಯರು. ಈ ಮುಖಂಡ ಎಲ್ಲ ಮಹಿಳೆಯರಿಗೂ ಮತ್ತು ಪುರುಷರಿಗೆ ಹಣ ಹಂಚ್ತಾ ಇದ್ದಾನೆ. ಆ ಪ್ರಶ್ನೆ ಬೇರೆ. ಹಣ ಸ್ವೀಕರಿಸುವ ಮಹಿಳೆಯರು ಕುಣಿತಾ ಇರುವುದು ತಾವು ನೋಡಬಹುದು. ಹಣ ಪಡೆದ ನಂತರ ಮಹಿಳೆಯರು ಡಾನ್ಸ್ ಆಫ್ ಡೆಮಾಕ್ರಸಿ ಅಂತ ಹೇಳ್ತಾರಲ್ವಾ, ಬಹುಶಃ ಅದು ಇದೇ ಇರಬೇಕು ಅಂತ ವಿಡಿಯೋ ನೋಡುಗರು ಹೇಳ್ತಾ ಇದ್ದಾರೆ.